ಕಳೆದ ವಾರ ಬೆಂಗಳೂರಿನಲ್ಲಿ ಹದಿನೇಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ತನ್ನನ್ನು ತಾನು ದೊಡ್ಡ ಬುದ್ಧಿಜೀವಿ ಅಂತ ಹೇಳಿ ಕರ್ಕೊಳ್ಳುವಂತ, ತಾನೊಬ್ಬ ಗನಂದಾರಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ಪ್ರಕಾಶ್ ರಾಜ್ ಅಂತ ಹೇಳಿ ಒಬ್ಬ ಚಲನಚಿತ್ರ ನಟ ಈ ರಾಜ್ಯದ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಆ ಉದ್ಘಾಟನಾ ಭಾಷಣವನ್ನ ಮಾಡ್ತಾ, ಬೆಂಗಳೂರಿನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ಯಾಲೆಸ್ತೇನ್ ದೇಶದ ಚಲನಚಿತ್ರಗಳು ಕೂಡ ಪ್ರದರ್ಶನ ಆಗಬೇಕಾಗಿತ್ತು, ಪ್ರದರ್ಶನ ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಪ್ಯಾಲೆಸ್ತೇನಿಯನ್ ಚಲನಚಿತ್ರಗಳ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡದೆ ಬಹಳ ತಪ್ಪು ಮಾಡಿದೆ ಅನ್ನೋ ಒಂದು ಮಾತುಗಳನ್ನು ಹಾಡ.
ಇಂತಹ ಅದ್ಭುತವಾಗಿ ನಡ್ಕೊಂಡು ಬರ್ತಿದ್ದಂತಹ ಈ ವರ್ಷದ ಉತ್ಸವಕ್ಕೆ ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರದರ್ಶನ ಮಾಡಕ್ಕೆ ಬಿಡ್ತಾ ಇಲ್ಲ. ಇದನ್ನ ಮೊನ್ನೆ ಕೇರಳದ ಫೆಸ್ಟಿವಲ್ನಲ್ಲೂ ಮಾಡಿದ್ರು. ಆದ್ರೆ ಅಲ್ಲಿಯ ಸರ್ಕಾರ ನಿಂತು ಆ ಪ್ರದರ್ಶನಗಳಿಗೆ ಅನುವು ಮಾಡಿಕೊಡ್ತು. ಆ ಥರದ ಒಂದು ಪ್ರತಿರೋಧವನ್ನ ಬೆಂಗಳೂರಿನ ಚಲನಚಿತ್ರೋತ್ಸವದಲ್ಲಿ ನಿಮ್ಮ ರಾಜಕೀಯದ ಹುನ್ನಾರಗಳು ನಡೆಯೋಲ್ಲ ಅನ್ನೋದನ್ನ ಕರ್ನಾಟಕ ಸರ್ಕಾರವಾಗಲಿ ಚಲನಚಿತ್ರ ಅಕಾಡೆಮಿ ಆಗಲಿ ಪ್ರತಿರೋಧಿಸಬೇಕು, ಪ್ರತಿಭಟಿಸಬೇಕು ಅಂತ ರಾಯಭಾರಿಯಾಗಿ ನಾನು ಒತ್ತಾಯಿಸ್ತಾ ಇದ್ದೇನೆ.
ಈ ಪ್ರಕಾಶ್ ರಾಜ್ ಅಂತ ಭೂಪರಿಗೆ ತೊಂಬತ್ತರ ದಶಕದಲ್ಲಿ ಕಾಶ್ಮೀರದಲ್ಲಾದಂಥ ಭೀಕರ ಹತ್ಯಾ ಸರಣಿಗಳ ಬಗ್ಗೆ ಸಹಸ್ರಾರು ಸಂಖ್ಯೆಯಲ್ಲಿ ಕಾಶ್ಮೀರಿ ಪಂಡಿತರನ್ನ ಹತ್ಯೆ ಮಾಡಿ, ಕಾಶ್ಮೀರಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಅವರ ಭೀಕರ ಸಾವುಗಳಿಗೆ ಕಾರಣ ಆಗೋದ್ರ ಜೊತೆಗೆ ಅಲ್ಲಿಂದ ಲಕ್ಷಾಂತರ ಜನ ಕಾಶ್ಮೀರಿ ಪಂಡಿತರು ಒಕ್ಲೆಬ್ಸೋವಂಥದ್ರಲ್ಲಿ ಏನು ಯಶಸ್ವಿ ಆದ ಸ್ಥಳೀಯ ಅಲ್ಪಸಂಖ್ಯಾತರು. ಅದರ ಬಗ್ಗೆ ಇವರು ಮನಸ್ಸು ಯಾವತ್ತೂ ತುಡಿಯೋದು ಇಲ್ಲ, ಮಿಡಿಯೋದು ಇಲ್ಲ. ಅದರ ಬಗ್ಗೆ ಇವರು ಚಕಾರ ಎತ್ತೋದಿಲ್ಲ. ಅದು ಸ್ಥಳೀಯ ಸಮಸ್ಯೆ ಅನ್ನೋ ಒಂದು ಮಾತನ್ನ ಇವ್ರು ಹೇಳಿ ಜಾರ್ಕೊಳ್ಳೋಂಥ ಒಂದು ಜಾಣಕುರುಡು ಕೆಲಸವನ್ನು ಇವ್ರು ಮಾಡ್ತಾರೆ. ಚಾವಾ ಅಂತ ಹೇಳಿ ಅದ್ಭುತವಾದಂಥ ಸಿನಿಮಾ, ಛತ್ರಪತಿ ಶಿವಾಜಿಯ ಮಗ ಸಂಭಾಜಿ ನಲವತ್ತು ದಿನಗಳ ಕಾಲ ಕುಖ್ಯಾತ ದೊರೆ ಔರಂಗಜೇಬನ ಮತ್ತು ಅವನ ಸೈನಿಕರ ಕೈಯಲ್ಲಿ ಪಡಬಾರದೇ ಇರೋಷ್ಟು ಚಿತ್ರಹಿಂಸೆಯನ್ನ ಪಟ್ಟು ಇಡೀ ಆತನ ದೇಹದ ಚರ್ಮವನ್ನ ಸುಲಿದು ಅವನಿಗೆ ಕೊಟ್ಟಂತಹ ಹಿಂಸೆಗಳ ಬಗ್ಗೆ ಸಂಬಂಧಪಟ್ಟ ಒಂದು ಚಲನಚಿತ್ರ ಬಿಡುಗಡೆ ಆದ್ರೆ ಅದನ್ನ ಇವರು ವ್ಯಾಪಕವಾಗಿ ವಿರೋಧ ಮಾಡ್ತಾರೆ. ಅದು ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟು ಮಾಡುವಂಥ ಚಲನಚಿತ್ರ ಅನ್ನೋ ಒಂದು ಹೆಸರನ್ನ ಇಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಕೇರಳ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂ ಧರ್ಮೀಯರ, ಭಾರತೀಯ ನಾಗರಿಕರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು, ಅತ್ಯಾಚಾರಗಳು, ಹತ್ಯೆಗಳು, ಹಿಂದೂ ಕಾರ್ಯಕರ್ತರ ಹತ್ಯೆಗಳಿಗೆ ಸಂಬಂಧಪಟ್ಟ ಒಂದು ಚಲನಚಿತ್ರ ಏನು ಬಿಡುಗಡೆ ಆಗುತ್ತೆ, ಅದಕ್ಕೂ ಅದರ ವಿರುದ್ಧವಾಗಿ ಇವರು ಮಾತನಾಡ್ತಾರೆ. ಭಾರತ ಸೇನೆಯ ಒಬ್ಬ, ಭಾರತ ದೇಶದ ಒಬ್ಬ ಗೂಢಾಚಾರಿ ತನ್ನ ಹೆಸರನ್ನ ವೇಷವನ್ನ ಬದಲಿಸ್ಕೊಂಡು ವೈರಿ ರಾಷ್ಟ್ರದ ಪಾಕಿಸ್ತಾನದಲ್ಲಿ ಆತ ತನ್ನ ಕಾರ್ಯ ಯಶಸ್ವಿ ಕಾರ್ಯಾಚರಣೆಯನ್ನ ಮಾಡಿ ಭಾರತ ದೇಶದ ಮೇಲೆ ಮಾಡ್ತಾ ಇದ್ದಂಥ ಸಂಚುಗಳನ್ನ ಪತ್ತೆ ಹಚ್ಚಿ ಅದನ್ನು ತಡೆಗಟ್ಟುವಂಥ ದೇಶಪ್ರೇಮದ ಕೆಲಸವನ್ನ ಮಾಡುವಂಥ ಅದನ್ನು ಚಿತ್ರಿಸಿರ್ತಕ್ಕಂಥ ಧುರಂಧರ್ ಸಿನಿಮಾ ಇವರಿಗೆ ಅವಾಸ್ತವಿಕ ಚಿತ್ರ ಆಗ್ತದೆ. ಇವೆಲ್ಲದಕ್ಕಿಂತಲೂ ಪ್ರಮುಖವಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪೆಹಲ್ಗಾಂವ್ ಪ್ರದೇಶದಲ್ಲಿ ಆದಂಥ ಇಪ್ಪತ್ತಾರು ಹಿಂದೂ ಯುವಕರ ಮತ್ತು ಹಿಂದೂ ಪುರುಷರ ಹತ್ಯೆ ಏನಾಗತ್ತೆ, ಅವರವರ ಕುಟುಂಬಸ್ಥರ ಸಮಕ್ಷಮದಲ್ಲಿ, ಅವರ ಧರ್ಮಪತ್ನಿಯವರ ಸಮಕ್ಷಮದಲ್ಲಿ ಅವರ ಸಿಂಧೂರವನ್ನು ಅಳಿಸಿ ದೇಹದ ಭಾಗಗಳನ್ನು ಮರ್ಮಾಂಗಗಳನ್ನು ನೋಡಿ ಆತನಿಗೆ ಕಲಮಾ ಪಠಣ ಬರೋದಿಲ್ಲ ಅನ್ನೋ ವಿಷಯ ಖಾತ್ರಿ ಆಗ್ತಾ ಇದ್ದಂಗೆನೆ ನಿರ್ದಾಕ್ಷಿಣ್ಯವಾಗಿ ಇಪ್ಪತ್ತಾರು ಜನರ ಒಂದು ಮಾರಣ ಹೋಮವನ್ನು ಮಾಡಿದಂಥ ಪೆಹಲ್ಗಾಮ್ ಪ್ರಕರಣದ ಬಗ್ಗೆ ಈ ಪುಣ್ಯಾತ್ಮ ಪ್ರಕಾಶ್ ರಾಜ್ ಆಗಲಿ ಅಥವಾ ಈ ದೇಶದಲ್ಲಿರ್ತಕ್ಕಂಥ ಈ ನಾಡಿನಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳ ಸೋಗಿನಲ್ಲಿ ಕೇವಲ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಬರ್ತಕ್ಕಂಥ ಅಕ್ರಮವಾಗಿ ಬರ್ತಕ್ಕಂಥ ಫಂಡ್ಗಳನ್ನು ಆಧಾರವಾಗಿಟ್ಕೊಂಡು ಮತ್ತು ಅಲ್ಲಿ ಸಿಗುವಂಥ ಪ್ರಶಸ್ತಿಗಳ ಮೇಲೆ ಕಣ್ಣಿಟ್ಕೊಂಡು ಈ ರೀತಿ ಬಹುಸಂಖ್ಯಾತರ ವಿರೋಧಿ ನಿಲುವುಗಳನ್ನು ತೋರಿಸ್ಕೊಂಡು ಸನಾತನ ಧರ್ಮದ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡಿಕೊಂಡು ತಮ್ಮ ತೆವಲುಗಳನ್ನು ತೀರಿಸ್ಕೊಳ್ಳುವಂಥ ಇಂಥ ಒಬ್ಬ ಪ್ರಕಾಶ್ ರಾಜ್ ಅಂತ ಒಬ್ಬ ಬಹುಸಂಖ್ಯಾತ ವಿರೋಧಿ ವ್ಯಕ್ತಿ ಇವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳಿದ್ದಂಥ ವೇದಿಕೆಯಲ್ಲೇ ಯಾವುದೇ ಭಯ ಇಲ್ಲದೆ ನೀವು ನೇರವಾಗಿ ನಿರಾತಂಕವಾಗಿ ನೆರೆಯ ತಮಿಳುನಾಡು ರಾಜ್ಯದಂತೆ ನೀವು ಪ್ಯಾಲೆಸ್ತೇನಿಯನ್ ಚಿತ್ರಗಳನ್ನು ಪ್ರದರ್ಶನ ಮಾಡುವಂಥ ನಿರ್ಧಾರವನ್ನು ತಗೋಬೇಕು, ನಿರ್ಣಯವನ್ನು ತಗೋಬೇಕು ಅನ್ನೋ ಒಂದು ಮಾತುಗಳನ್ನು ಆಡೋದ್ರ ಮೂಲಕ ಮತ್ತೊಮ್ಮೆ ತನ್ನ ಭಾರತೀಯ ವಿರೋಧಿ, ಭಾರತೀಯ ಬಹುಸಂಖ್ಯಾತ ಜನರ ವಿರೋಧಿ, ಇಲ್ಲಿನ ಸ್ಥಳೀಯ ಒಂದು ನಮ್ಮ ಭಾರತದ ಹಿಂದೂ ಧರ್ಮೀಯ ವಿರೋಧಿ ಕೆಲಸವನ್ನು ಅವರು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಇಂತಹ ಪ್ರಕಾಶ್ ರಾಜ್ ಅಂತ ಬುದ್ಧಿಜೀವಿಗಳಿಗೆ ಎಲ್ಲಿಯವರೆಗೆ ನಾವು ಕಾನೂನು ರೀತಿ ಅವರಿಗೆ ಪಾಠವನ್ನು ಕಲಿಸುವಂಥ ಕೆಲಸ ಮಾಡಲ್ಲ. ಯಾವ ರೀತಿ ರಾಹುಲ್ ಗಾಂಧಿಯವರು ವೀರ ಸಾವರ್ಕರ್ ಬಗ್ಗೆ ಕೇವಲವಾದಂಥ ಮಾತುಗಳನ್ನು ಆಡಿ ಅದಾದ ನಂತರ ಅವರ ವಿರುದ್ಧ ದಾಖಲಾದಂಥ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳಿಗೆ ಭಯ ಬಿದ್ದು ನ್ಯಾಯಾಲಯದಲ್ಲಿ ನೇರವಾಗಿ ಬರಹ ರೂಪದಲ್ಲಿ ಕ್ಷಮಾಪಣೆಯನ್ನು ಕೇಳಿ ದೇಶದಲ್ಲಿ ಹಾಸ್ಯಾಸ್ಪದ ವ್ಯಕ್ತಿಯಾಗಿ ಕಾಣಿಸ್ಕೊಂಡ್ರು. ಅಂಥದ್ದೇ ಪರಿಸ್ಥಿತಿಯನ್ನು ಈ ಪ್ರಕಾಶ್ ರಾಜ್ ಅಂತ ಭೂಪರಿಗೆ ನಾವು ಮಾಡಬೇಕಿದೆ. ಒಬ್ಬ ಹೋರಾಟಗಾರನಾಗಿ, ಒಬ್ಬ ಹಿಂದೂ ಹೋರಾಟಗಾರನಾಗಿ ನಾನು ಕೂಡ ಇಂಥ ಪ್ರಕಾಶ್ ರಾಜ್ರವರ ಈ ಈ ಒಂದು ಹೇಳಿಕೆ ಏನಿದೆ ಅದರ ವಿರುದ್ಧ ನಾನು ಕೂಡ ಒಂದು ದೂರನ್ನು, ಪ್ರಕರಣವನ್ನು ದಾಖಲು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೇವಲ ಒಬ್ಬರು ಮಾಡಿದ್ರೆ ಸಾಲದು, ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳು ನೂರಾರು ಸಂಖ್ಯೆಯಲ್ಲಿ ಇಂತಹ ಒಂದು ಭಾರತ ವಿರೋಧಿ, ದೇಶ ವಿರೋಧಿ, ಹಿಂದೂ ವಿರೋಧಿ ಒಂದು ಈ ಪುಣ್ಯಾತ್ಮರ ಒಂದು ವ್ಯಕ್ತಿಗಳ ವಿರುದ್ಧ ನಾವು ದಾಖಲೆಗಳನ್ನು ಮಾಡಿ ಅವರು ಕೋರ್ಟ್ನಿಂದ ಕೋರ್ಟ್ಗೆ, ಕೋರ್ಟ್ನಿಂದ ಕೋರ್ಟ್ಗೆ ಅಲಿಯೋದ್ರಲ್ಲೇ ಅವರ ಜೀವನ ಪೂರ್ತಿ ಸಾಕಾಗೋಗ್ಬಿಡ್ಬೇಕು. ಮತ್ತು ವಕೀಲರಿಗೆ ಅವರು ಶುಲ್ಕವನ್ನು ಪಾವತಿ ಮಾಡೋಕ್ಕಾಗದೆ ಇರುವಂಥ ಒಂದು ಪರಿಸ್ಥಿತಿಯನ್ನು ನಾವು ಅವರಿಗೆಲ್ಲ ತಂದಿಡೋ ತಂದಿಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.